Hello guys, welcome to my channel. ಇವತ್ತು ಹಬ್ಬಕ್ಕೆ ಪಾಪುಗೆ ಬಟ್ಟೆ ತೆಗಿಯೋಕ್ಕಿತ್ತು. ಹಾಗಾಗಿ ನಾನು ಮತ್ತು ಅಮ್ಮ, ಪಾಪು ಮೂರು ಜನನು ಟೌನಿಗೆ ಹೊರಟಿದ್ವಿ. ಟೌನ್ಗೆ ಹೊರಟಾಗ ನಮ್ಮ ಹಸ್ಬೆಂಡ್ ಇರಲಿಲ್ಲ, ಹಾಗಾಗಿ ಬೇರೆ ಒಂದು ಆಟೋದಲ್ಲಿ ಬಂದಿದ್ವಿ. ಶಾಪ್ಗೆ ಬಂದುಬಿಟ್ಟು ಪಾಪುದು ಎಷ್ಟು ತಿಂಗಳು ಅಂತ ಹೇಳಿದ್ವಿ. ಅವರು ಈ ಡ್ರೆಸ್ಗಳನ್ನ ತೋರಿಸಿದ್ರು. ನನಗೆ ಪ್ಯಾರೆಟ್ ಗ್ರೀನ್ ಇದೆಯಲ್ಲ, ಆ ಬಟ್ಟೆ ಇಷ್ಟ ಆಯಿತು, ಹಾಗಾಗಿ ಅದನ್ನು ತೊಗೊಂಡ್ವಿ. ಅದನ್ನು ತೊಗೊಂಡ್ಬಿಟ್ಟು ಬಿಲ್ ಮಾಡಿಸ್ಬಿಟ್ಟು ಹೊರಟ್ವಿ. ಅಲ್ಲಿ ಎಳಿಕಾಯಿ ಜ್ಯೂಸ್ ಇತ್ತು. ಅಮ್ಮ ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಂದರು, ಹಾಗಾಗಿ ಅದನ್ನು ಕುಡಿದ್ಬಿಟ್ಟು ಹೊರಟ್ವಿ.
ಇದು ಬಸವನಹಳ್ಳಿ ಸ್ಕೂಲು ಮತ್ತು ಕಾಲೇಜು.
ಹೋಗ್ಬೇಕಾದ್ರೆ ನಮ್ಮನ್ನ ಪಿಕ್ ಮಾಡೋಕ್ಕೆ ನಮ್ಮ ಹಸ್ಬೆಂಡೇ ಬಂದಿದ್ದರು.
ಬಾಯ್ಸ್
ಆ್ಯಂಡ್ ಗರ್ಲ್ಸ್ ಪಕ್ಕದಲ್ಲಿ ಬಾಯ್ಸ್ ಸ್ಕೂಲ್ ಕೂಡ ಇದೆ. ನಾವು ಓದಿದ್ದು ಇದೇ ಸ್ಕೂಲಲ್ಲಿ. ಅದನ್ನು ನೋಡ್ತಾ ಇದ್ರೇ ಒಳ್ಳೆ ನೆನಪು, ನಂಗೆ ತುಂಬ ಇಷ್ಟ. ನನ್ನ ಹಳೆ ನೆನಪೆಲ್ಲ ಒಂದು ಕ್ಷಣ ಕಣ್ಮುಂದೆ ಬಂದಂಗಾಯಿತು. ಹಾಗೆ ನಮ್ಮ ಮನೆ ದಾರೀಲಿ ಫ್ರೂಟ್ಸ್ ಇತ್ತು. ಅಲ್ಲಿ ಅಮ್ಮ ಒಂದು ಅರ್ಧ ಕೆ ಜಿ ಗ್ರೇಪ್ಸ್ ತಗೊಂಡ್ರು. ಅಲ್ಲಿಂದ ಸೀದಾ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ನಾವು ಏನೇನು ತಂದಿದ್ವಿ ಅಂತೆಲ್ಲ ಒಂದು ಸತಿ ಚೆಕ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಎಲ್ಲ ಕೆಳಗಾಕಿ ನೋಡ್ತಾ ಇದ್ದೆ. ನನ್ನ ಮಗನ ಶರ್ಟು ಮತ್ತು ಪ್ಯಾಂಟು ತೊಗೊಂಡಿದ್ದನ್ನ ನಮ್ಮ ಮನೆಯವ್ರು ನೋಡಿರಲಿಲ್ಲ, ಹಾಗೆ ಅವರಿಗೆ ತೋರಿಸ್ತಾ ಇದ್ದೆ.
ಹಾಗಾಗಿ.
ನಾನು ಪಾಪುಗೆ ಪೌಡ್ರು ಮತ್ತು ಕಣ್ಕಪ್ಪೆಲ್ಲ ತಂದಿರಲಿಲ್ಲ, ಬಿಟ್ಟು ಬಂದಿದ್ದೆ ಮನೇಲಿ. ಅದನ್ನು ಕೂಡ ತಗೊಂಡಿದ್ವಿ. ನಾನು ಮೆಹಂದಿ ತುಂಬ ಬಿಡಿಸ್ಕೊಳ್ಳೋಕ್ಕೆ ಆಸೆ, ಹಾಗಾಗಿ ಒಂದು ಕಾವೇರಿ ಮೆಹಂದಿ ಹಾಗೆ ಕರಾಚಿ ತಗೊಂಡಿದ್ದೆ. ಕರಾಚಿ ಇದು ಒಂದು ಸತಿನೂ ಟ್ರೈ ಮಾಡಿಲ್ಲ, ಹಾಗಾಗಿ ಅದನ್ನು ತಗೊಂಡಿದ್ವಿ. ಮೆಹಂದಿ ಬಿಡಿಸೋದಂದರೆ ತುಂಬ ಇಷ್ಟ ನನಗೆ. ಹಬ್ಬಕ್ಕೆ ಅಂತ ಎರಡು ಮೆಹಂದಿ ತೊಗೊಂಬಂದಿದ್ವಿ. ಹಾಗೆ ಎರಡು ಸ್ಟಿಕ್ಕರ್ ಪ್ಯಾಕೆಟ್ ಕೂಡ ತಂದಿದ್ವಿ. ಆಮೇಲೆ ದ್ರಾಕ್ಷಿ ನನ್ನ ಮಗಂಗೆ ಕೊಟ್ವಿ. ಅವ್ನು ತುಂಬ ಖುಷಿಪಟ್ಟು ತಿಂತಾಯಿದ್ದ. ಅದನ್ನು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡೋಣ ಅಂತ ಈ ವಿಡಿಯೋ ಕೂಡ ಮಾಡಿಕೊಂಡೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.